ಕಸದ ಕೊಂಪೆಯಾಗಿ ಮಾರ್ಪಟ್ಟ ವಾಂಜ್ರಿ ಬಡಾವಣೆ ತ್ಯಾಜ್ಯ ವಿಲೇವಾರಿಗೆ ನಿವಾಸಿಗಳ ಆಗ್ರಹ. ನಗರದ ವಾಂಜ್ರಿ ಬಡಾವಣೆಯ ಅಗ್ನಿಶಾಮಕ ಠಾಣೆಯ ವಸತಿಗೃಹ ಕಂಪೌಂಡ್ಗೆ ಹೊಂದಿಕೊಂಡ ಸ್ಥಳ ಕಸದ ಕೊಂಪೆಯಾಗಿ ಮಾರ್ಪಟ್ಟಿದ್ದು, ಜನರು ರೋಗ ಭೀತಿ ಎದುರಿಸುತ್ತಿದ್ದಾರೆ. ಅದನ್ನು ಶೀಘ್ರ ವಿಲೇವಾರಿಗೊಳಿಸಬೇಕು ಎಂಬುದು ನಿವಾಸಿಗಳ ಆಗ್ರಹವಾಗಿದೆ. ಪುರಸಭೆ ವಾರ್ಡ್ ಸಂಖ್ಯೆ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತೈದು ಸೇರಿದಂತೆ ವಿವಿಧ ವಾರ್ಡ್ಗಳ ಮತದಾರರು ಈ ವಾರ್ಡ್ ವ್ಯಾಪ್ತಿಗೆ ಸೇರಿದ್ದಾರೆ. ಅಗ್ನಿಶಾಮಕ ಠಾಣೆ ಸಿಬ್ಬಂದಿ ವಸತಿ ಗೃಹ ಅದಕ್ಕೆ ಹೊಂದಿಕೊಂಡ ಈ ಕಂಪೌಂಡ್ ಬಳಿ ಸಂಗ್ರಹಗೊಂಡ ತ್ಯಾಜ್ಯ ಶೀಘ್ರ ವಿಲೇವಾರಿಗೊಳಿಸಬೇಕು. ಅದನ್ನು ಎರಡು ಮೂರು ದಿನಗಳಲ್ಲಿ ಶೀಘ್ರ ವಿಲೇವಾರಿಗೊಳಿಸದಿದ್ದರೆ ಪುರಸಭೆ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಬಡಾವಣೆ ನಿವಾಸಿ ಕಿಶೋರ್ ಸೂರ್ಯವಂಶಿಯವರು ಎಚ್ಚರಿಸಿದರು. ಈ ವೇಳೆ ಪವನ್ ಕುಮಾರ್, ವಿಶಾಲ್, ಯೇಸುದಾಸ್, ರಾಕೇಶ್ ರೆಡ್ಡಿ ಮತ್ತಿತರರು ಹಾಜರಿದ್ದರು. ಹ್ಞೂ
ಏನ ಈಗ ನಮ್ಮ ಏರಿಯಲ್ಲಿ ಈ ಥರ ಎಲ್ಲ ಗಲೀಜಾಗಿದೆ, ಎಲ್ಲ ಇತ್ತು, ಕಚರ ಇದೆ, ರೋಡ್ ಅದು ರೋಡಿಲ್ಲ, ನಾಲಿ ಇಲ್ಲ, ಏನಿಲ್ಲ. ಎಲ್ಲ ಇದರ್ಲಿಂದ ಭಾಳ ಪ್ರಾಬ್ಲಮ್ ಆಲತ್ತ. ಎಲ್ಲ ಸಣ್ಣ ಸಣ್ಣ ಮಕ್ಕಳಿಗೆ ಓಡಾಡೋದ್ರಿಂದ ಚಿಕ್ಕಡ್ ಕಚ್ಚಿ ಎಲ್ಲ ಎಲ್ಲ ರೋಗಗಳು ಅದು ಇದು ಮಲೇರಿಯಾ ಅಂತ ಅದು ಇದು ಆಗ್ತಾಯಿದೆ. ಅದ್ರ ಸಲುವಾಗಿ ಇಲ್ಲಿಂದ ಏರಿಯಾ ಕೌನ್ಸ್ಲರ್ ಏನು ಹರನ ಏನು ಇಲ್ಲ ಗೊತ್ತಾಗಲ್ಲ ಆಗ್ತಿಲ್ಲ ನಮಗೆ. ಆದ್ರೆ ಓಟ್ ಬೇಕಾದ ಕೌನ್ಸ್ಲರ್ ಎಲೆಕ್ಷನ್ ಇದ್ದಾಗ ಮನೆ ಮನೆ ಬಂದು ಎಬ್ಬಿಸಿ ಒಬ್ಬರಿಗೆ ಓಟ್ ತೊಗೋತಾರೆ. ಆದ್ರೆ ಈಗ ಒಬ್ರು ಬಂದು ನೋಡಲ್ಲರು.
ಹ್ಞೂ
ಈ ಈಗ ಏರಿಯಾಕ್ಕೆ ಕೌನ್ಸ್ಲರ್ ಇಬ್ಬರು ಮೂವರು ಎಲ್ಲ ಓಟ್ ಬಿ ಡಿವೈಡೇಷನ್ ಅದ ಎಲ್ಲ ಕಡೆ.
ಹ್ಞೂ
ನಾವು ಒಬ್ಬರಿಗೆ ಬಳ ಮಾಡಿ ಭೀ ಹೇಳೋಕ್ಕಾಗಲ್ಲ. ಅದ್ರ ಸಲುವಾಗಿ ಇದಕ್ಕೆ ಏನದ ಮುನ್ಸಿಪಾಲ್ಟಿದವ್ರಿಗೆ ಭೀ ಹೋಗಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೆವು, ಅವ್ರೂ ಬಂದು ಇದಕ್ಕೆ ತನಿಖೆ ಮಾಡಿಲ್ಲ. ಅದ್ರ ಸಲುವಾಗಿ ಈಗ ಏನದ ಇದಕ್ಕೆ ಸ್ವಚ್ಛ ಕ್ಲೀನ್ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಈಗ ಇದಕ್ಕೆ ಏನದ ಇನ್ನೊಂದು ಎರಡು ಮೂರು ನಾಲ್ಕು ದಿವ್ಸ ಟೈಮ್ ಕೊಡ್ತೀವಿ. ಇದು ಏನಕ್ಕೆ ಕ್ಲೀನ್ ಮಾಡಲ್ಲ ಹೋದ್ರು ಅಂತಂದ್ರೆ ನೆಕ್ಸ್ಟ್ ನಮ್ಮ ಪೂರಾ ಓಣಿ ತೊಗೊಂಡು ಮುನ್ಸಿಪಾಲ್ಟಿ ಬಲ್ಲಿ ಮುನ್ಸಿಪಾಲ್ಟಿ ಬಂದ್ ಮಾಡಿ ಧರಣಿ ಮಾಡ್ತೀವಿ ನಾವು.
ತಮ್ಮ ಹೆಸರು?
ನಮ್ಮ ಹೆಸರು ಕಿಶೋರ್ ಸೂರ್ಯವಂಶಿ.
ಪವನ್.
ವಿಶಾಲ್.
ನಮ್ಮ ಹೆಸರು ವಿಶಾಲ್.
ಯೇಸುದಾಸ್ ಯೇಸುದಾಸ್ ವಿ ಕಟ್ಟಿಮನಿ.
ಆನಂದ್. ರಾಕೇಶ್.